ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ ಮಿಥುನ ರಾಶಿ ವಿಶ್ವ ಸಂವತ್ಸರ ವಾರ್ಷಿಕ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಮಿಥುನ ರಾಶಿಯ ವಿಶ್ವವಸು ಸಂವತ್ಸರದ ಯುಗಾದಿ ಭವಿಷ್ಯ ತಿಳಿಯುವ ಮುನ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿದೆ ಎಂದು ಮೊದಲಿಗೆ ನೋಡೋಣ ಬನ್ನಿ. ಮೊದಲಿಗೆ ಶನಿಯು ಒಂಬತ್ತನೇ ಮನೆಯಲ್ಲಿದ್ದಾನೆ, ಗುರುವು ಹನ್ನೆರಡನೇ ಮನೆಯಲ್ಲಿದ್ದಾನೆ, ರಾಹು ಹತ್ತನೇ ಮನೆಯಲ್ಲಿದ್ದಾನೆ ಹಾಗೂ ಕೇತುವು ನಾಲ್ಕನೇ ಮನೆಯಲ್ಲಿ ಇದ್ದಾನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದಶಮಾಧಿಪತಿ ನಿಮ್ಮ ಹನ್ನೆರಡನೇ ಮನೆಗೆ ಬಂದಿರೋದರಿಂದ ಹನ್ನೆರಡನೇ ಮನೆ ಅಂದರೆ ನಷ್ಟಸ್ಥಾನ, ವ್ಯಯಸ್ಥಾನ, ಎಲ್ಲದರಲ್ಲೂ ಖರ್ಚು. ಒಂಬತ್ತನೇ ಮನೆಯಲ್ಲಿ ಶನಿ ಇರುವುದರಿಂದ ಆರೋಗ್ಯದಲ್ಲಿ ಸಮಸ್ಯೆ ಹಾಗೂ ಫ್ಯಾಮಿಲಿ ಟೆನ್ಷನ್ ತುಂಬಾ ಇರುವುದು. ನಿಮ್ಮ ಕರ್ಮಸ್ಥಾನಕ್ಕೆ ರಾಹು ಇರುವುದರಿಂದ ಎಲ್ಲ ಉದ್ಯೋಗ ಉದ್ಯೋಗದಲ್ಲಿ ತುಂಬಾ ಬದಲಾವಣೆ ಇದ್ದವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಿಥುನ ರಾಶಿಯವರಿಗೆ ಯಾವುದೇ ಶುಭ ಫಲಗಳು ಇಲ್ಲದಿರುವುದರಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲನೂ ಶುಭವಾಗಲಿದೆ. ಹೇಗೆ ಎಂದು ಈ ವಿಡಿಯೋ ಹೇಗೆ ಎಂದು ತಿಳಿಸುತ್ತೇನೆ. ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಬದಲಾವಣೆ ಆಗುವುದು. ಈ ಗ್ರಹವು ನಿಮ್ಮ ಕರ್ಮಸ್ಥಾನಕ್ಕೆ ಸಂಚರಿಸುವುದರಿಂದ ಈ ವರ್ಷ ಎಲ್ಲನೂ ಶುಭ ಫಲಗಳನ್ನು ನೀಡುತ್ತಾನೆ. ಯಾವುದೇ ರೀತಿಯ ಗೌರ್ಮೆಂಟ್ ಜಾಬ್ ಅವರಿಗೆ ಈ ವರ್ಷ ಪ್ರಮೋಷನ್ ಆಗುತ್ತೆ. ಮಿಥುನ ರಾಶಿಯವರಿಗೆ ಅಬ್ರಾಡ್ಗೆ ಹೋಗುವ ಕನಸಿದ್ದರೆ ಅವರಿಗೆ ಈ ವರ್ಷ ಈಡೇರಲಿದೆ. ಯಾಕೆಂದರೆ ಶನಿಯು ಮೀನರಾಶಿಯಲ್ಲಿ ಸಂಚರಿಸುವುದರಿಂದ. ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾನೆ, ಹತ್ತನೇ ಮನೆಯಲ್ಲಿ ಶನಿ ಇದ್ದಾನೆ ಹಾಗೂ ನಾಲ್ಕನೇ ಮನೆಯಲ್ಲಿ ಕೇತು ಇರುವುದರಿಂದ ನೀವು ಹಳೆಯ ವಾಹನ, ಹಳೆಯ ಭೂಮಿ, ಹಳೆಯ ಮನೆಯನ್ನು ಖರೀದಿಸಬಹುದು ಈ ಸಮಯದಲ್ಲಿ. ಎರಡನೆಯ ಗ್ರಹ ಬದಲಾವಣೆ ಯಾವುದೆಂದರೆ ಗುರು. ಗುರುವು ವೃಷಭದಿಂದ ಮಿಥುನ ರಾಶಿಗೆ ಸಂಚರಿಸುತ್ತಾನೆ ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು. ಗುರುವು ನಿಮ್ಮ ತನುಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಲಾಭದಾಯಕನಾಗಿರುತ್ತಾನೆ. ಸ್ವಂತ ಉದ್ಯೋಗದವರಿಗೆ ಕಳೆದ ವರುಷ ಸಾಕಷ್ಟು ನಷ್ಟದಲ್ಲಿ ಇದ್ದರು. ಗುರು ಈಗ ನಿಮ್ಮ ತನುಸ್ಥಾನದಲ್ಲಿ ಇದ್ದಾನೆ. ಆದ್ದರಿಂದ ಈ ವರುಷ ನಿಮಗೆ ಎಲ್ಲನೂ ಲಾಭದಾಯಕವಾಗಿರುತ್ತದೆ. ವಿವಾಹಿತರಿಗೆ ಮೇ ಹದಿನೈದರ ನಂತರ ವಿವಾಹ ಯೋಗವಿರುತ್ತದೆ. ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ.
ಸ್ಟಾರ್ಟ್ ಮಾಡುವವರಿಗೂ ಇದು ಒಳ್ಳೆಯ ಸಮಯವಾಗಿರುತ್ತದೆ. ಏಕೆಂದರೆ ಗುರುವು ತನ್ನ ತನುಸ್ಥಾನದಲ್ಲಿ ಇರುವುದರಿಂದ, ಗುರುವು ನಿಮ್ಮ ಪಂಚಮ ಸ್ಥಾನ ನೋಡುವುದರಿಂದ ಮೂಲಕ ಜ್ಞಾನ ಹೆಚ್ಚಾಗುತ್ತದೆ, ಧಾರ್ಮಿಕ ವಿಚಾರಗಳನ್ನು ತಿಳಿಯುತ್ತೀರಿ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಗುರು ಶುಭ ಫಲವನ್ನು ಕೊಡುತ್ತಾನೆ. ಏಕೆಂದರೆ ಗುರುವು ಪಂಚಮ ಸ್ಥಾನವನ್ನು ದೃಷ್ಟಿಸುತ್ತಾನೆ. ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಹು ಒಂಬತ್ತನೇ ಮನೆಗೆ ಸಂಚರಿಸುತ್ತಾನೆ. ಅಂದರೆ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶಿಸುತ್ತಾನೆ. ಒಂಬತ್ತನೇ ಮನೆ ಅಂದರೆ ಪಿತೃವಿನ ಸ್ಥಾನ. ಈ ರಾಹುವಿನ ಸಂಚಾರದಲ್ಲಿ ಯಾವುದೇ ಆದ ಪಿತೃಸ್ಥಾನಕ್ಕೆ ದೋಷವಿದ್ದರೆ ಒಂಬತ್ತನೇ ಮನೆಗೆ ಗುರುವಿನ ದೃಷ್ಟಿ ಇರುವುದರಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತಾನೆ ಗುರು. ಕೇತು ಈಗಾಗಲೇ ಚತುರ್ಥದಲ್ಲಿ ಇರುವುದರಿಂದ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುತ್ತದೆ. ಮೇ ಹದಿನೈದರ ನಂತರ ಕೇತು ಸಿಂಹರಾಶಿಗೆ ಪ್ರವೇಶಿಸುತ್ತಾನೆ. ತಾಯಿಯ ಆರೋಗ್ಯದಲ್ಲಿ ತೃತೀಯಕ್ಕೆ ಬರುತ್ತಾನೆ ಕೇತು. ಆದುದರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ನಿಮ್ಮ ಚತುರ್ಥ ಭಾವಕ್ಕೆ ಶನಿ ದೃಷ್ಟಿ ಇರುತ್ತದೆ. ಮೂರನೇ ಮನೆಗೆ ಕೇತು ಸಂಚರಿಸುವುದರಿಂದ ನಿಮ್ಮ ಒಡ ಹುಟ್ಟಿದವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತದೆ. ನಿಮಗೆ ಗಂಟಲು ಪ್ರಾಬ್ಲಮ್ ಇರುತ್ತದೆ. ಕೇತುವು ವಿದ್ಯಾರ್ಥಿಗಳಿಗೆ ಮೂರನೇ ಮನೆಗೆ ಇರುವುದರಿಂದ ಹೈಯರ್ ಎಜುಕೇಷನ್ಗೆ ಒಳ್ಳೆಯ ಸಮಯವಾಗಿರುತ್ತದೆ ಈ ಕೇತುವಿನ ಸಂಚಾರ. ಎರಡು ಸಾವಿರದ ಇಪ್ಪತ್ತೈದರಂದು ಮಿಥುನ ರಾಶಿಯವರಿಗೆ ಈ ಎಲ್ಲ ಗ್ರಹಗಳ ಉತ್ತಮ ಫಲವನ್ನು ನೀಡುತ್ತದೆ. ಶನಿ ನಿಮ್ಮ ಕರ್ಮಸ್ಥಾನದಲ್ಲಿ, ಗುರು ತನುಸ್ಥಾನದಲ್ಲಿ, ರಾಹು ಪಿತೃಸ್ಥಾನದಲ್ಲಿ ಹಾಗೂ ಕೇತು ತೃತೀಯ ಭಾವದಲ್ಲಿ ಇರುವುದರಿಂದ ಎಲ್ಲ ಶುಭ ಸಮಯವಾಗಿರುತ್ತದೆ ಈ ವಿಶ್ವವಸು ಸಂವತ್ಸರ ಯುಗಾದಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಂದು. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ಬಿ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.